ಸ್ನೇಹಿತರೆ, ರಾಮನ ಹೆಸರಿಗೆ ಜಗತ್ತಿನಲ್ಲಿ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ರಾಮ ಎಂಬುದು ಬ್ರಹ್ಮಾಂಡದ ಅಂತಿಮ ಸತ್ಯ ಅನ್ನೋದನ್ನು ಕೂಡ ಹೇಳಲಾಗಿದೆ. ರಾಮನಾಮ ಎಂಬುದು ಎಷ್ಟು ಪವಿತ್ರ ಅಂದರೆ, ಶಿವನು ಕೂಡ ಪಾರ್ವತಿ ದೇವಿಗೆ ರಾಮನಾಮದ ಮಹತ್ವವನ್ನು ವಿವರಣೆ ಮಾಡ್ತಾನೆ. ಒಮ್ಮೆ ಸಾಕ್ಷಾತ್ ಪರಮೇಶ್ವರನು ರಾಮನಾಮವನ್ನು ಜಪಿಸ್ತಾ ಇದ್ದಾಗ ತಾಯಿ ಪಾರ್ವತಿ, ನೀವೇಕೆ ರಾಮನಾಮವನ್ನು ಜಪಿಸ್ತಾ ಇದ್ದಾರಾ ಅಂತ ಕೇಳ್ತಾಳೆ. ಆಗ ಶಿವನು ಪಾರ್ವತಿ ದೇವಿಯನ್ನು ಕುರಿತು ಹೇಳ್ತಾನೆ, ಕಲಿಯುಗದಲ್ಲಿ ಪ್ರತಿಯೊಬ್ಬರೂ ರಾಮನಾಮವನ್ನು ಜಪಿಸಬೇಕು. ಕಲಿಯುಗದಲ್ಲಿ ಜನ ಮೋಕ್ಷವನ್ನು ಬಯಸಿದ್ರೆ ಅದು ಕೇವಲ ರಾಮನಾಮದಿಂದ ಮಾತ್ರ ಸಾಧ್ಯ. ಶಿವನು ಪಾರ್ವತಿ ದೇವಿಗೆ ರಾಮನಾಮದ ಮಹತ್ವವನ್ನು ಹೇಳ್ತಾನೆ ಹೀಗೆ. ಸ್ನೇಹಿತರೆ, ಶಿವನು ಪಾರ್ವತಿ ದೇವಿಗೆ ಜನರು ಕಲಿಯುಗದಲ್ಲಿ ಏಕೆ ರಾಮನಾಮವನ್ನು ಪಠಿಸಬೇಕು ಅಂತ ವಿವರಿಸ್ತಾನೆ. ಶಿವ ಪಾರ್ವತಿ ದೇವಿಯ ಬಳಿ ಕಲಿಯುಗದಲ್ಲಿ ಜನ ರಾಮನಾಮ ಪಠಣ ಮಾಡೋದ್ರಿಂದ ರಾಮನೊಂದಿಗೆ ನನಗೂ ಕೂಡ ಪ್ರಿಯರಾಗ್ತಾರೆ ಅಂತ ಹೇಳ್ತಾನೆ. ಶಿವ ಪಾರ್ವತಿ ದೇವಿಗೆ ರಾಮನಾಮದ ಬಗ್ಗೆ ಏನೆಂದು ಹೇಳಿದ್ದಾನೆ ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಿವನು ಪಾರ್ವತಿ ದೇವಿಗೆ ಹೇಳಿದ ರಾಮನಾಮದ ಮಹಿಮೆ. ಶಿವ ಪಾರ್ವತಿಯೊಂದಿಗೆ ಇದ್ದಾಗ ಕೂಡ ಶಿವನು ಆಗಾಗ್ಗೆ ಯಾರಿಗೋ ನಮಸ್ಕಾರ ಮಾಡ್ತಾನೆ. ಪಾರ್ವತಿ ದೇವಿ ಇದನ್ನು ಗಮನಿಸ್ತಾಳೆ. ಬ್ರಹ್ಮಾಂಡವೇ ನಿಮಗೆ ನಮಸ್ಕರಿಸ್ತಾ ಇರುವಾಗ ಸಾಕ್ಷಾತ್ ಪರಮೇಶ್ವರ ಯಾರಿಗೆ ನಮಸ್ಕರಿಸ್ತಾ ಇದ್ದೀರಾ ಅಂತ ಆಶ್ಚರ್ಯವೂ ಆಗ್ತಾಳೆ. ಪದೇ ಪದೇ ಶಿವನು ಯಾರಿಗೂ ನಮಸ್ಕರಿಸ್ತಾ ಇರೋದನ್ನು ಕಂಡು ಪಾರ್ವತಿ ದೇವಿ ಕುತೂಹಲ ತಡೆಯಲಾರದೆ ಶಿವನ ಬಳಿ ಬಂದು, ನೀವು ಯಾರಿಗೆ ನಮಸ್ಕರಿಸ್ತಾ ಇದ್ದೀರಾ ಅಂತ ಕೇಳೇ ಬಿಡ್ತಾಳೆ. ಆಗ ಶಿವನು ಪಾರ್ವತಿ ದೇವಿಯನ್ನ ಕುರಿತು, ನಾನು ರಾಮನಾಮವನ್ನು ಜಪಿಸುವ ವ್ಯಕ್ತಿಗೆ ನಮಸ್ಕರಿಸ್ತಾ ಇದ್ದೇನೆ. ರಾಮನಾಮವನ್ನು ಜಪಿಸುವ ವ್ಯಕ್ತಿ ಅಂದರೆ ನನಗೆ ಪ್ರಿಯ, ರಾಮನಾಮವೆಂದರೆ ನನಗೆ ಪ್ರಿಯ ಅಂತ ಶಿವ ಹೇಳ್ತಾನೆ. ಬಳಿಕ ಪಾರ್ವತಿ ಶಿವನನ್ನ ಕುರಿತು, ಪ್ರಭು, ನೀವು ಸ್ಮಶಾನದಲ್ಲಿ ಇರಲು ಇಷ್ಟಪಡ್ತೀರಾ? ನಿಮ್ಮ ದೇಹಕ್ಕೆ ಅಲಂಕಾರವಾಗಿ ಚಿತೆಯ ಭಸ್ಮವನ್ನೇಕೆ ಹಚ್ಚಿಕೊಳ್ತೀರಾ ಅಂತ ಪ್ರಶ್ನೆಯನ್ನು ಮಾಡ್ತಾಳೆ. ಆಗ ಶಿವನು ಪಾರ್ವತಿ ದೇವಿಯನ್ನ ಕುರಿತು ಸ್ಮಶಾನಕ್ಕೆ ಕರೆದುಕೊಂಡು ಹೋಗಿ ಶವಗಳನ್ನು ತೋರಿಸಿ ಹೇಳ್ತಾನೆ, ರಾಮನ ಹೆಸರು ಪ್ರಪಂಚದ ಸತ್ಯ. ಇದನ್ನು ಅರ್ಥ ಮಾಡಿಕೊಂಡು ರಾಮನಾಮದಲ್ಲಿ ಜೀವನ ಸಾಗಿಸಿದರೆ ಮೋಕ್ಷವನ್ನು ಪಡೆಯಬಹುದು. ಸ್ಮಶಾನದಲ್ಲಿ ಅನೇಕ ಜನ ಮೃತದೇಹವನ್ನು ಹೊತ್ತುಕೊಂಡು ಬರುವಾಗ ರಾಮನಾಮವನ್ನು ಜಪಿಸ್ತಾರೆ ನೋಡು. ಆ ರಾಮನಾಮವನ್ನು ಕೇಳುವುದಕ್ಕಾಗಿ ನಾನು ಸ್ಮಶಾನಕ್ಕೆ ಬರ್ತೀನಿ, ಸ್ಮಶಾನದಲ್ಲಿ ಇರ್ತೀನಿ. ರಾಮನಾಮದೊಂದಿಗೆ ಸ್ಮಶಾನಕ್ಕೆ ಕರೆತಂದ ಮೃತದೇಹವನ್ನು ನಾನು ಗೌರವಿಸ್ತೀನಿ. ದಹನದ ನಂತರ ಆ ಮೃತದೇಹದ ಬೂದಿಯನ್ನು ಅಲ್ಲೇ ಬಿಟ್ಟಾಗ ನಾನು ಆ ಚಿತಾಭಸ್ಮವನ್ನು ನನ್ನ ದೇಹದ ಮೇಲೆ ಹಚ್ಚಿಕೊಳ್ತೀನಿ. ಈ ಕಾರಣಕ್ಕೆ ಕಲಿಯುಗದಲ್ಲಿ ಜನ ರಾಮನಾಮವನ್ನು ಜಪಿಸಿದರೆ ಮೋಕ್ಷವನ್ನು ಪಡೆದುಕೊಳ್ತಾರೆ ಅಂತ ಶಿವನು ಪಾರ್ವತಿ ದೇವಿಗೆ ವಿವರಿಸ್ತಾನೆ. ಪೌರಾಣಿಕ ಕಥೆಯ ಪ್ರಕಾರ ಒಮ್ಮೆ ಶಿವನು ತನ್ನೆಲ್ಲ ಕೆಲಸಗಳನ್ನು ಮುಗಿಸಿ ಕೈಲಾಸ ಪರ್ವತಕ್ಕೆ ಬಂದಾಗ ಪಾರ್ವತಿ ದೇವಿ ವಿಷ್ಣುದೇವನಿಗೆ ಸಮರ್ಪಿತವಾದ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಇರ್ತಾಳೆ. ಈ ಸಮಯದಲ್ಲಿ ಶಿವನು ಊಟವನ್ನು ನೀಡುವಂತೆ ಪಾರ್ವತಿಯ ಬಳಿ ಕೇಳ್ತಾನೆ. ಆಗ ನಾನೀಗ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಇದ್ದೀನಿ, ಇದನ್ನು ಅರ್ಧಕ್ಕೆ ಬಿಟ್ಟು ಬರಲು ಸಾಧ್ಯವಿಲ್ಲ, ನಾನಿದನ್ನು ಪಠಿಸುವವರೆಗೂ ಕಾಯಲು ಹೇಳ್ತಾಳೆ. ನನಗೆ ಅಷ್ಟೊಂದು ಸಮಯ ಕಾಯಲು ಸಾಧ್ಯವಿಲ್ಲ, ನೀನೇ ಸಹಸ್ರನಾಮವನ್ನು ಸಂತರು ಪಠಿಸುವ ರೀತಿಯಲ್ಲಿ ಕ್ಷಣದಲ್ಲೇ ಮುಗಿಸಿ ಬರುವಂತೆ ಹೇಳ್ತಾನೆ. ಆಗ ಪಾರ್ವತಿ, ಅದು ಹೇಗೆ ಸಾಧ್ಯ ಸ್ವಾಮಿ ಅಂತ ಕೇಳ್ತಾಳೆ. ಶಿವ, ಭಕ್ತಿಯಿಂದ ನೀನು ಒಮ್ಮೆ ರಾಮನ ಹೆಸರನ್ನು ಪಠಿಸು, ಇದು ವಿಷ್ಣುವಿನ ಸಾವಿರ ಹೆಸರುಗಳನ್ನು ಪಠಿಸುವುದರ ಪಡೆಯುವಷ್ಟು ಪ್ರಯೋಜನ ಪುಣ್ಯವನ್ನು ಪಡೆಯಬಹುದು ಅಂತಾನೆ. ರಾಮ ಎನ್ನುವ ಆತನ ಈ ಒಂದು ಹೆಸರು ಸಾವಿರಾರು ದೈವಿಕ ನಾಮಗಳಿಗೆ ಸಮಾನವಾದದ್ದು. ರಾಮನಾಮ ಪಠಿಸುವುದರಿಂದ ವಿಪತ್ತುಗಳು ಕಳೆಯುತ್ತೆ, ಸಂಪತ್ತನ್ನು ಅನುಗ್ರಹಿಸುತ್ತೆ, ಪ್ರಾಪಂಚಿಕ ಶಾಂತಿಯನ್ನು ಹೊಂದುತ್ತೆ, ನಮ್ಮನ್ನು ಎಲ್ಲ ರೀತಿಯಾದ ದುಃಖ ಸಮಸ್ಯೆಗಳಿಂದ ದೂರ ಇರಿಸುತ್ತೆ. ಈ ರಾಮನಾಮ ಪಾಪಗಳ ಪರಿಹಾರ ಮಾಡುತ್ತೆ, ಸಂತೋಷದ ಜೀವನವನ್ನು ಕೊಡುತ್ತೆ, ಮೋಕ್ಷವನ್ನು ಪ್ರಾಪ್ತಿಯಾಗುವಂತೆ ಮಾಡುತ್ತೆ. ಕಲಿಯುಗದಲ್ಲಿ ರಾಮನಾಮ ಜಪಿಸಿದರೆ ಶಿವ ವಿಷ್ಣುವಿನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ರಾಮನಾಮದ ಮಹತ್ವವನ್ನು ಶಿವನು ಕೂಡ ಬಲ್ಲವನು. ಶಿವನು ಇದರ ಮಹತ್ವವನ್ನು ತನ್ನ ಪತ್ನಿ ಪಾರ್ವತಿಗೆ ಹೀಗೆ ವಿವರಿಸ್ತಾನೆ. ಕಲಿಯುಗದಲ್ಲಿ ನಾವು ರಾಮನಾಮವನ್ನು ಜಪಿಸಬೇಕೆಂದು ಶಿವನು ಪಾರ್ವತಿಗೆ ಹೇಳ್ತಾನೆ. ಮೋಕ್ಷವನ್ನು ಬಯಸುವ ಜನ ಕಲಿಯುಗದಲ್ಲಿ ರಾಮನಾಮವನ್ನು ಪಠಿಸಿದರೆ ಸಾಕು, ರಾಮನಾಮದಿಂದ ಆ ವ್ಯಕ್ತಿ ಮೋಕ್ಷವನ್ನು ಪಡಿತಾನೆ ಅಂತ ಶಿವ ಪಾರ್ವತಿ ದೇವಿಗೆ ರಾಮನಾಮದ ಮಹತ್ವವನ್ನು ತಿಳಿಸ್ತಾನೆ. ಸ್ನೇಹಿತರೆ, ನಾವು ನೀವು ಕೂಡ ರಾಮನಾಮದ ಪಠಣವನ್ನು ಮಾಡಿ ಮೋಕ್ಷವನ್ನು ಪಡೆಯೋಣ. ಜೈ ಶ್ರೀರಾಮ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.